ನಂದು ಆಂಧ್ರಕ್ಕೆ ನಾವು ಎಂಟ್ರಿ ಆದಾಗ ಅದು ರೋಡ್ಲಿಕ್ಕೆ ಎಂತ ಚಂದ ಇದೆ ಗೊತ್ತಾ?
ಆಯ್ತು,
ಅಲ್ಲ, ನಾವು ತಮಿಳ್ನಾಡಕ್ಕೆ ಎಂಟ್ರಿ ಆದಾಗ ನಾವು ನೋಡ್ಲಿಕ್ಕೆ ಎಂತ ಚಂದ ಇದೆ ಗೊತ್ತಾ? ಆ ಕಂಪ್ಯಾರಿಸನ್ ಹೆಂಗಿದೆ ಅಂತಂದ್ರೆ ಒಳಗಡೆ ಬಂದ ತಕ್ಷಣ ಗೊತ್ತಾಗೋದು ಕರ್ನಾಟಕ ಅಂತ.
ಓಕೆ. ಏನಿದೆ ಮನ್ಸ ಮಂಜುನಾಥ್?
ದಯವಿಟ್ಟು ಇದನ್ನ ವಿಶೇಷವಾಗಿ ಪರಿಗಣಿಸ್ಬೇಕು, ಯಾಕಂದ್ರೆ ನಾವು ಗಡಿಭಾಗದವರು, ಎರಡು ರಾಜ್ಯಗಳಿಂದ ಕೂಡಿದೀವಿ ಮಾನ್ಯ ಸಚಿವರೇ.
ಓಕೆ, ಆಯ್ತು. ಶರಣ್
ಭಾಗದವರು ಇದೆ, ನಂದು ತೆಲಂಗಾಣ ಬಾರ್ಡರ್ಗೆ ಇದೆ.
ಎಲ್ಲ ಅಷ್ಟೇ.
ತೆಲಂಗಾಣಕ್ಕಿಂತ ನಮ್ಮ ರಸ್ತೆ ಚೆನ್ನಾಗಿದೆ,
ನೀವು ಸಚಿವರಾಗಿದ್ರಲ್ವಾ?
ಶರಣ್ ಗೌಡ ಕಂದಕೂರ್.
ಆಂಧ್ರದ ತಮಿಳ್ನಾಡು ನನಗೆ ಗೊತ್ತಿಲ್ಲ.
ಅಲ್ಲ, ನೀವು ಸಚಿವರಾಗಿದ್ರಿ, ನೀವು ಸಚಿವರಾಗಿದ್ರಿ, ನೀವು ಸಚಿವರಾಗಿದ್ರಿ.
ಆಯ್ತು ಮಂಜುನಾಥ್. ಮಾನ್ಯ ಪಂಚ ಜೆನ್ವಿನ್ ವಿಷಯ ಅಲ್ಲ.
ಮುಳುಬಾಗಿಲು ಕ್ಷೇತ್ರ ಮುಳುಬಾಗಿಲು ಕ್ಷೇತ್ರ ಎರಡು ರಾಜ್ಯ ಹೆದ್ದಾರಿಗಳು ಹಾಗೂ ಹನ್ನೊಂದು ಜಿಲ್ಲಾ ಹೆದ್ದಾರಿಗಳಿಗೆ ತುಂಬಾ ಜರೂರಾಗಿ ಒಂದು ಮೂವತ್ನಾಲ್ಕು ಕೋಟಿಯನ್ನು ಕೊಟ್ಟು ಗುಂಡಿ ಮುಚ್ಕೊತ ಕಾರ್ಯಕ್ರಮನ ಕೇಳಿದ್ದೆ. ಅವರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮೂರು ದಿವಸದಲ್ಲಿ ಮೂರು ಉತ್ತರ ಕೊಟ್ಟಿದ್ದಾರೆ. ಅದ್ರಲ್ಲಿ ಯಾವ್ದು ನಂಬಬೇಕು ಅಂತ ಅರ್ಥ ಆಗ್ತದೆ. ದಯವಿಟ್ಟು ಸಚಿವರು ಉತ್ತರ ಕೊಡ್ಬೇಕಂತ ಕೇಳ್ಕೊಂತೀನಿ.
ಸಭಾಧ್ಯಕ್ಷರೇ, ಲೋಕೋಪಯೋಗಿ ಸಚಿವರ ಪರವಾಗಿ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಉತ್ತರವನ್ನು ಕೊಟ್ಟಿದ್ದೀವಿ. ಅವ್ರಿಗೆ ಎಲ್ಲಿ ಕನ್ಫ್ಯೂಷನ್ ಆಗಿದೆ ನನಗೆ ಅರ್ಥ ಆಗ್ತಾ ಇಲ್ಲ. ನೋಡಿ, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಯಲ್ಲಿ ಎಪ್ಪತ್ತೇಳು ಪಾಯಿಂಟ್ ಅರವತ್ನಾಲ್ಕು ಕಿಲೋಮೀಟರ್ ಎರಡು ರಾಜ್ಯ ಹೆದ್ದಾರಿಗಳಿದ್ದು, ಅದರಲ್ಲಿ ಅರವತ್ತೇಳು ಪಾಯಿಂಟ್ ಒಂದು ನಾಲ್ಕು ಕಿಲೋಮೀಟರ್ಗಳಷ್ಟು ಉದ್ದದ ರಸ್ತೆ ಸುಸ್ಥಿತಿಯಲ್ಲಿದ್ದು, ಉಳಿದ ಹತ್ತು ಕಿಲೋಮೀಟರ್ ರಸ್ತೆ ಗುಂಡಿಗಳಿಂದ ಅದನ್ನು ನಾವು ಉತ್ತರದಲ್ಲಿ ಹೇಳಿದ್ದೀವಿ.
ಹೇಳ್ತೀನಿ, ಮತ್ತೆ ಹೇಳ್ತೀನಿ.
ನಿಮಗೆ ಯಾವುದು ಸ್ಪೆಸಿಫಿಕ್ ಆಗಿ ಕೇಳಿದ್ರೆ ನಾನು ಹೇಳ್ತೀನಿ, ನಿಮ್ಗೇನು ಗೊಂದಲ ಏನಿದೆ ಅಂತೇಳಿ.
ಈ ಗೊಂದಲ ಏನಿಲ್ಲ. ಇವತ್ತು ನನ್ನ ಮುಳಬಾಗಿಲು ಕ್ಷೇತ್ರ ಮುನ್ನೂರ ಮೂವತ್ಮೂರು ಕಿಲೋಮೀಟರ್ ಉದ್ದದ ಇಪ್ಪತ್ತೊಂಬತ್ತು ಜಿಲ್ಲಾ ರಸ್ತೆಗಳಿದ್ದು, ಅದರಲ್ಲಿ ಎಂಬತ್ತು ಕಿಲೋಮೀಟರ್ ಉದ್ದ ಸುಸ್ಥಿತಿಯಲ್ಲಿದೆ. ಇನ್ನು ಉಳಿದ ಎಪ್ಪತ್ತೈ ಎಪ್ಪತ್ತು ಕಿಲೋಮೀಟರ್ ನಲವತ್ತು ಕಿಲೋಮೀಟರ್ ಅಲ್ಲಿ ಗುಂಡಿಗಳಿಂದ ಕೂಡಿರುತ್ತದೆ. ಒಂದು ಉತ್ತರ. ಅನುದಾನ ಲಭ್ಯತೆ ಅನುಸಾರವಾಗಿ ಮುಂದಿನ ಗುಂಡಿ ಮುಚ್ಚಲಿಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿದಿರಿ. ಸುದೀರ್ಘವಾಗಿ ತಾವೇ ಹೇಳಿದಿರಿ ಎಪ್ಪತ್ತು ಕಿಲೋಮೀಟರ್ ಗುಂಡಿಯಿಂದ ಕೂಡಿರ್ತದೆ, ಇದನ್ನ ಮುಚ್ಚಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರಿ. ಇವತ್ತು ಮಾನ್ಯ ಸಚಿವರಲ್ಲಿ ಸರ್ಕಾರದಲ್ಲಿ ನಾನು ಗಮನ ಸೆಳೆಯಕ್ಕೆ ಬಯಸ್ತೀನಿ. ಆಂಧ್ರ ಮತ್ತು ತಮಿಳುನಾಡು ಗಡಿಭಾಗದಲ್ಲಿರ್ತಕ್ಕಂಥ ನನ್ನ ಪ್ರದೇಶ. ಇವತ್ತು ಆ ಪ್ರದೇಶಕ್ಕೆ ಬರಬೇಕಾದ್ರೆ ಸಾಕಷ್ಟು ಅಡೆತಡೆಗಳು ಮತ್ತು ಗುಂಡಿಗಳು ಸಾಕಷ್ಟು ಹೆಚ್ಚು ಕಡಿಮೆ ಆಗಿದೆ. ಅತಿ ಜೋರಾಗಿ ಒಂದು ಮೂವತ್ನಾಲ್ಕು ಕೋಟಿ ಕೊಟ್ಟು ಇದನ್ನ ವ್ಯವಸ್ಥೆ ಮಾಡ್ಬೇಕಂತ ನಾನು ಕೇಳಿದ್ದೆ. ಸೊ ಇವತ್ತು ಸಾಕಷ್ಟು ನಾವು ಮೊನ್ನೆ ಕೂಡ ನಾನು ಅನುದಾನದಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದೆ, ನಮಗೂ ಕೂಡ ಐವತ್ತು ಕೋಟಿ ಕೊಡ್ತೀರಿ, ಅದರಲ್ಲಿ ಲೋಕೋಪಯೋಗಿ ಕೂಡ ಬರುತ್ತೆ.
ಅದೀಗ ಮಾತಾಡಿದ್ರಲ್ಲ
ಬಂದ್ ಬಂದ್ಬಿಟ್ಟೆ ಬಂದ್ಬಿಟ್ಟೆ ಅದ್ರಲ್ಲಿ ಲೋಕೋಪಯೋಗಿ ಮೂವತ್ತು ಸಾಕಷ್ಟು ಬರ್ತಾ ಇದ್ರೆ ನಾವು ಸರಿಪಡಿಸ್ಕೋಣ ಅಂತ. ಇದು ಯಾವುದಕ್ಕೂ ಸರ್ಕಾರದಿಂದ ಉತ್ತರ ನಂಗೆ ಸಿಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ತಾವು ಯಾವ ಸರ್ಕಾರ ಅಂತ ಜನ ಕೇಳೋದಿಲ್ಲ, ಯಾವ ಎಂ ಎಲ್ ಎ ಅಂತ ಕೇಳ್ತಾರೆ. ಇವತ್ತು ಈ ಗುಂಡಿ ಮುಚ್ಚುವಂತ ಕಾರ್ಯಕ್ರಮ ನೀವು ಮಾಡಂಗಿದ್ರೆ ರಸ್ತೆಗಳು ಯಾವಾಗ ಹಾಕೊಡ್ತೀರಿ? ಗುಂಡಿ ಮುಚ್ಚೆ ಸಾಕಾ, ರಸ್ತೆ ಮಾಡ್ಕೊಡ್ತೀರಾ?
ನಾನು ಟುಮಾರೋ ಇಲ್ಲ, ಟುಮಾರೋ ನಾಳೆಗೆ ಬರ್ತೇನೆ.
ಅಧ್ಯಕ್ಷರೇ, ಈಗಾಗಲೇ ಉತ್ತರದಲ್ಲಿ ನಾವು ಹೇಳಿದ್ದೀವಿ. ಏನಂತಂದರೆ, ಸರಪಳಿ ಹತ್ತು ಮತ್ತು ಹದಿನೇಳು ಎಪ್ಪತ್ತೈದು ಎಪ್ಪತ್ತೇಳು ಪಾಯಿಂಟ್ ಎಂಬತ್ತೊಂದರಿಂದ ಮೂವತ್ತು ಪಾಯಿಂಟ್ ಎಂಬತ್ತೊಂದು ಕಿಲೋಮೀಟ್ರ್ ಹಾಗೂ ಮೂವತ್ತೇಳು ಪಾಯಿಂಟ್ ಎಂಬತ್ತೊಂದರಿಂದ ನಲವತ್ತು ಪಾಯಿಂಟ್ ಎಂಬತ್ತೊಂದು ಕಿಲೋಮೀಟ್ರ್ವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು ಆರು ಕೋಟಿ ಅಂದಾಜು ಮೊತ್ತದಲ್ಲಿ ಎಂಟು ಪಾಯಿಂಟ್ ಒಂಬತ್ತು ಐದು ಕಿಲೋಮೀಟರ್ ಉದ್ದದ ರಸ್ತೆ ಕೈಗೊಂಡಿರುತ್ತದೆ.
ಕೈಗೆತ್ತಿಕೊಂಡು ಪ್ರಸ್ತುತ ಕಾಮಗಾರಿ ಮುಕ್ತಾಯ ಹಂತದಲ್ಲಿದ್ದು ಈ ರಸ್ತೆ ವಾಹನ ಸಂಚಾರಕ್ಕೆ ಯೋಗ್ಯವಾಗಿರುತ್ತದೆ. ನಮ್ಮ ಮಾನ್ಯ ಸದಸ್ಯರ ಕಳಕಳಿ ಏನಿದೆ ಅಂದರೆ, ಅವರು ಹಣ ಕೇಳಿದ್ದಾರೆ, ಈಗ ಮೂವತ್ತ್ನಾಲ್ಕು ಕೋಟಿ ಬೇಕಾಗುತ್ತೆ ಅಂತ ಅವ್ರು ಹೇಳಿದ್ದಾರೆ. ಬಟ್ ತಮಗೆ ಗೊತ್ತಿದೆ, ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಇಡೀ ರಾಜ್ಯದಲ್ಲಿ ಸಾವಿರಾರು ಕಿಲೋಮೀಟರ್ ರಸ್ತೆ ಇದೆ. ಅದಕ್ಕೆ ಒಂದು ರಾಜ್ಯ ಹೆದ್ದಾರಿಗೆ ಮತ್ತು ಎಮ್ ಡಿ ಆರ್ಗೆ ಮತ್ತು ಸ್ಟೇಟ್ ಹೈವೇಗೆ ಪ್ರತಿ ಕಿಲೋಮೀಟರ್ಗೆ ಅಂತ ನಿಗದಿಪಡಿಸಿರಲಾಗಿರ್ತಕ್ಕಂಥ ಹಣ ಇದೆ. ಅದು ಎಲ್ಲ ಮತಕ್ಷೇತ್ರಕ್ಕೆ ಅಷ್ಟೇ ಬರ್ತದೆ, ಅದಕ್ಕೆ ಅದರಲ್ಲಿ ಯಾವುದೂ ತಾರತಮ್ಯ ಇಲ್ಲ. ನೀವು ಬೇರೆ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥದ್ರಲ್ಲಿ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು, ಆದರೆ ಮೇಂಟೆನೆನ್ಸ್ ಆಫ್ ರೋಡ್ಗೆ ಏನಿದೆ ಇಡೀ ರಾಜ್ಯಕ್ಕೆ ಒಂದೇ ಮಾನದಂಡ ಇದೆ. ಮಾನ್ಯ ಅಧ್ಯಕ್ಷರೇ, ತಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ಇಡೀ ಸದನಕ್ಕೂ ಕೂಡ ಗೊತ್ತಿದೆ.
ಓಕೆ.
ಅದ್ರ ಪ್ರಕಾರ ಅವ್ರ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಮಳೆ ಜಾಸ್ತಿ ಆದಾಗ, ಅತಿವೃಷ್ಟಿ ಆದಾಗ ಕೆಲವು ಕಡೆ ತೊಂದರೆ ಆಗ್ತದೆ. ಹಾಗಾಗಿ ಇಲ್ಲಿ ಜಾಸ್ತಿ ತೊಂದರೆ ಆಗಿದ್ರೆ ಮಾನ್ಯ ನಮ್ಮ ಪಿ ಡಬ್ಲ್ಯೂ ಡಿ ಸಚಿವರಿಗೆ ಹೇಳಿ ಅದನ್ನು ಸರಿಪಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಮಾನ್ಯ
ಮಾನ್ಯ ಸಚಿವರಲ್ಲಿ ಒಂದು ಮನವಿ ಮಾಡ್ಕೊಂತೀನಿ.
ಶಂಕರಗೌಡ ಕಂದಕೂರ್, ಆಯ್ತು ಮಂಜಿ, ಚರ್ಚೆ ಬೇಡ, ಹೇಳಿದ್ರಲ್ಲ.
ಅಣ್ಣ ಅಣ್ಣ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ, ಒಂದ್ ನಿಮಿಷ ಬಿಟ್ಟೆ, ಒಂದೇ ಬಿಟ್ಟೆ.
ಅದು ಏನು ಒಂದು ನಿಮಿಷ ಏನಾಗ್ತದೆ?
ನಂದು ಆಂಧ್ರಕ್ಕೆ ನಾವು ಎಂಟ್ರಿ ಆದಾಗ ಅದು ರೋಡ್ಲಿಕ್ಕೆ ಎಂತ ಚಂದ ಇದೆ ಗೊತ್ತಾ?
ಆಯ್ತು,
ಅಲ್ಲ, ನಾವು ತಮಿಳ್ನಾಡಕ್ಕೆ ಎಂಟ್ರಿ ಆದಾಗ ನಾವು ನೋಡ್ಲಿಕ್ಕೆ ಎಂತ ಚಂದ ಇದೆ ಗೊತ್ತಾ? ಆ ಕಂಪ್ಯಾರಿಸನ್ ಹೆಂಗಿದೆ ಅಂತಂದ್ರೆ ಒಳಗಡೆ ಬಂದ ತಕ್ಷಣ ಗೊತ್ತಾಗೋದು ಕರ್ನಾಟಕ ಅಂತ.
ಓಕೆ. ಏನಿದೆ ಮಂಜುನಾಥ್?
ದಯವಿಟ್ಟು ಇದನ್ನ ವಿಶೇಷವಾಗಿ ಪರಿಗಣಿಸ್ಬೇಕು, ಯಾಕಂದ್ರೆ ನಾವು ಗಡಿಭಾಗದವರು, ಎರಡು ರಾಜ್ಯಗಳಿಂದ ಕೂಡಿದೀವಿ ಮಾನ್ಯ ಸಚಿವರೇ.
ಓಕೆ, ಆಯ್ತು ಶರಣ್,
ಭಾಗದವರು ಇದೆ, ನಂದು ತೆಲಂಗಾಣ ಬಾರ್ಡ್ರಿಗೆ ಇದೆ, ತೆಲಂಗಾಣಕ್ಕಿಂತ ನಮ್ಮ ರಸ್ತೆ ಚೆನ್ನಾಗಿದೆ,
ಎಲ್ಲ ಅಷ್ಟೇ.
ನೀವು ಸಚಿವರಾಗಿದ್ರಲ್ವಾ?
ಶರಣ್ ಗೌಡ ಕಂದಕೂರ್,
ಆಂಧ್ರದ್ದು ತಮಿಳ್ನಾಡು ನನಗೆ ಗೊತ್ತಿಲ್ಲ.
ಅಲ್ಲ, ನೀವು ಸಚಿವರಾಗಿದ್ರಿ, ನೀವು ಸಚಿವರಾಗಿದ್ರಿ, ನೀವು ಸಚಿವರಾಗಿದ್ರಿ.
ಆಯ್ತು ಮಂಜುನಾಥ್.
ಮಾನ್ಯ.